ಖಾಸಗಿ ಕಂಪನಿಗಳಲ್ಲಿ ಕೆಲವು ಹುದ್ದೆಗಳನ್ನು ಅಥವಾ ಕೆಲವು ನೇಮಕಾತಿಯಲ್ಲಿ ಕನ್ನಡಿಗರಿಗೆ ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳುವಂಥ ಕಾನೂನು ಬರ್ತದೆ ಅಂತ ತಮ್ಮ ಮೂಲಕ ನನಗೆ ಇವತ್ತು ತಿಳಿತಾ ಇದೆ. ನಾನು ಆ ಕಾನೂನಾಗಲಿ, ಆ ಬಿಲ್ಲಾಗಲಿ, ಆ ಡ್ರಾಫ್ಟ್ನಾಗಲಿ ಇವಾಗವರೆಗೂ ಓದಿಲ್ಲ, ಓದದೆ ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ಯಾವುದೇ ಕಾನೂನು ಖಾಸಗಿ ಸಂಸ್ಥೆಗಳ ಮೇಲೆ, ಕಾನೂನು ಮತ್ತು ಖಾಸಗಿ ವ್ಯಕ್ತಿಗಳ ಮೇಲೆ ತರಬೇಕಾದಾಗ ನಾವು ಈ ಸಂವಿಧಾನದ ಅಡಿಯಲ್ಲಿರುವಂಥ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆಗದಂಥ ರೀತಿಯಲ್ಲಿ ಕಾನೂನು ತರಬೇಕಾದ ರಾಜ್ಯ ಇರ್ಬೋದು, ಕೇಂದ್ರ ಇರ್ಬೋದು, ಯಾವುದೇ ಸಂಸತ್ ಇರ್ಬೋದು ಅಥವಾ ನಮ್ಮ ವಿಧಾನಸಭೆ ಇರ್ಬೋದು, ಅದನ್ನು ಆಲೋಚನೆ ಮಾಡಿ ಮತ್ತು ಗಂಭೀರವಾಗಿ ಅದರ ಬಗ್ಗೆ ಅಧ್ಯಯನ ಮಾಡಿ ಕಾನೂನು ತರಲಿಕ್ಕೆ ಸಾಧ್ಯ ಆಗ್ತದೆ. ಖಾಸಗಿ ವ್ಯಕ್ತಿಗಳಿಗೆ ಮತ್ತು ಖಾಸಗಿ ಸಂಸ್ಥೆಗಳಿಗೆ ರಾಜ್ಯಾಂಗ ಮತ್ತು ರಾಜ್ಯಾಂಗದ ಸಂಸ್ಥೆಗಳು, ರಾಜ್ಯ ಇದಕ್ಕಿಂತ ಹೆಚ್ಚಾದಂಥ ಹಕ್ಕುಗಳು ಫಂಡಮೆಂಟಲ್ ರೈಟ್ಸ್ ಮೂಲಕ ಇದೆ.
ಮಾತಾಡ್ಬೇಡ್ರಲ್ಲಿ
ಅದರ ಉಲ್ಲಂಘನೆ ಆಗಬಾರದು. ಆರ್ಟಿಕಲ್ 19 ಅಡಿಯಲ್ಲಿ ಇವತ್ತು ಒಂದು ಖಾಸಗಿ ವ್ಯಕ್ತಿ ಏನೇ ವೃತ್ತಿಯನ್ನು ಬೇಕಾದ್ರೆ ಮಾಡಬೇಕು, ಯಾವುದೇ ಬಿಸ್ನೆಸ್ನ ಕಾನೂನಾತ್ಮಕವಾಗಿರುವಂಥ ಬಿಸ್ನೆಸ್ಸನ್ನು ಮಾಡ್ಬೋದು. ಸರ್ಕಾರ ಆಗಲಿ, ಸರ್ಕಾರದ ಅಂಗಸಂಸ್ಥೆಗಳಾಗಲಿ, ಸರ್ಕಾರದ ಇಲಾಖೆಗಳಾಗಲಿ ಅದರಲ್ಲಿ ಹಸ್ತಕ್ಷೇಪ ಮಾಡೋದು ಸಾಧಾರಣವಾಗಿ ಅವಕಾಶ ಇಲ್ಲ.
ಅಲ್ಲ ಸರ್, ಈಗ ವಿಧೇಯಕ ಈಗ
ಆದ್ದರಿಂದ
ಸರ್, ಇದು ಈಗ ವಯಲೇಷನ್ ಅಂತೀರಿ ಸರ್ ಇದನ್ನ?
ರೆಡಿ ಆಗಿದೆ.
ಅಲ್ಲ, ನಾನು ನೋಡದೆ ಮಾತಾಡೋಕ್ಕಾಗಲ್ಲ ಅಂತ
ಅಲ್ಲ ಸರ್, ಈಗ ವಿಧೇಯಕ ಸಿದ್ಧ ಆಗಿದೆ, ಸೋಮವಾರ ಮಂಡನೆ ಆಗುತ್ತೆ ಅನ್ನುವಂಥದ್ದು
ನೋಡಿದ ಮೇಲೆ ಹೇಳ್ತೀನಿ. ಇವತ್ತು ಈಗ ನೋಡೋದಕ್ಕೆ ಸಿಕ್ಕಿದ್ರೆ ನೋಡ್ಬಿಟ್ಟು ಹೇಳ್ತೀನಿ.
ಅದು ನಿಮ್ಮ ಗಮನಕ್ಕೆ ಬಂದಿಲ್ಲ ಸರ್?
ಸರ್ ಅಲ್ಲ ಸರ್,
ಅಲ್ಲ, ನನ್ನ ಗಮನಕ್ಕೆ ನಾನು ಕ್ಯಾಬಿನೆಟ್ನಲ್ಲಿ ನನಗೆ ಯಾವುದೇ ಪಾತ್ರ ಇಲ್ಲ,
ಇಲ್ಲ,
ಸರ್
ಆದರೆ ನನ್ನ ಗಮನಕ್ಕೆ ಬರೋದಿಲ್ಲ.
ಕಾನೂನು ಸಲಹೆಗಾರಲ್ವಾ ನೀವು?
ಕಾನೂನು ಸಲಹೆಗಾರರು ಸಲಹೆ ಕೇಳಿದಾಗ ಹೇಳ್ತೀನಿ.
ಒಂದು ಸರ್ಕಾರ ಆಗಿ ಕನ್ನಡಿಗರ ಹಿತ ಕಾಪಾಡೋದು ಕಾನೂನು ಮುಖಾಂತರ ಆಗೋದಿಲ್ವಾ ಸರ್? ಕನ್ನಡಿಗರಿಗೆ ಉದ್ಯೋಗ ಸಿಗ್ತಾ ಇಲ್ಲ, ಮಲ್ಟಿನ್ಯಾಷನಲ್ ಕಂಪ್ನಿಗಳು ಉದ್ಯೋಗ ಕೊಡ್ತಾ ಇಲ್ಲ ಕನ್ನಡಿಗರಿಗೆ.
ಖಂಡಿತವಾಗಿ ಕನ್ನಡಿಗರಿಗೆ ಮೀಸಲಾತಿಯನ್ನು ಕೊಡೋದರಲ್ಲಿ ಎರಡನೇ ಮಾತೇ ಇಲ್ಲ. ಆದರೆ ಮೀಸಲಾತಿ ಅಂತ ಕೊಡುವಕ್ಕೆ ಗುರುತಿಸುವಂಥ ಸಂಸ್ಥೆಗಳು ಈಗ ವಿದ್ಯಾಶಾಲೆಗಳಿರ್ತದೆ ಅಥವಾ ವಿದ್ಯಾಸಂಸ್ಥೆಗಳಿರ್ತದೆ. ಸಂಪೂರ್ಣವಾಗಿ ಖಾಸಗಿ ಇರುವಂಥ ವಿದ್ಯಾಸಂಸ್ಥೆಗಳ ಮೇಲೆ ಮಾಡಲಿಕ್ಕೆ ಸಾಧ್ಯ ಇದೆಯಾ ಹೇಳುವಂಥ ಪ್ರಶ್ನೆ. ಕೆಲವೊಂದು ಏಡೆಡ್ ಇನ್ಸ್ಟಿಟ್ಯೂಷನ್ಸ್ ಇರ್ತದೆ, ಸರ್ಕಾರದಿಂದ ಅನುದಾನ ಪಡ್ಕೊಂಡಿರೋರು ಇರ್ತಾರೆ. ಸರ್ಕಾರಿ ಸಂಸ್ಥೆಯಲ್ಲಿ ಕೊಡ್ಬೋದು, ಸರ್ಕಾರದಿಂದ ಅನುದಾನ ಪಡುವಂಥ ಸಂಸ್ಥೆಗಳಿಗೆ ಕೊಡ್ಬೋದು, ಸಂಪೂರ್ಣವಾಗಿ ಖಾಸಗಿಯಲ್ಲಿ ಕೊಡ್ಬೋದು, ಕೊಡೋಕ್ಕಾಗಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಕೊಡಬೇಕಾದಂಥ ಸಂದರ್ಭದಲ್ಲಿ ಇದನ್ನು ಭಾಳ ಹೆಚ್ಚು ಗಂಭೀರವಾಗಿ ಮತ್ತು ಹತ್ತಿರದಿಂದ ಅದನ್ನು ಪರಿಶೀಲನೆ ಮಾಡಿ ಮಾಡಬೇಕಾಗತ್ತೆ ಅಂತ ಹೇಳ್ತಾ ಇದ್ದೀನಿ.
ಸರ್, 2018ರಲ್ಲಿ
ಯಾಕಂದರೆ ಕಾನೂನು ತಂದಾಗ ಕಾನೂನು ಕೋರ್ಟ್ಗಳಲ್ಲಿ, ನ್ಯಾಯಾಲಯಗಳಲ್ಲಿ ಪ್ರಶ್ನೆ ಮಾಡಿದ್ರು ಕೂಡ ಅದು ನಾವು ಯಶಸ್ಸು ಕಾಣಬೇಕು. ಅದನ್ನು ಗುರುತು ಮಾಡಿರ್ತಾರೆ. ಖಂಡಿತವಾಗಿ ಒಂದು ಸಂಪುಟ ಸಭೆಯ ನಿರ್ಣಯ ಆಗಿದೆ ಅಂತ ಹೇಳಿದ್ರೆ ಅದನ್ನೆಲ್ಲ ಅಧ್ಯಯನ ಮಾಡಿರ್ತಾರೆ. ಆದರೆ ನನಗೆ ಮಾಹಿತಿ ಇಲ್ಲದೆ ಇರೋದ್ರಿಂದ ನಾನು ಮಾತಾಡೋದು
ಸರ್, 2018ರಲ್ಲಿ ಬಿಲ್ ತರಬೇಕು ಅಂತ ಇದು ಪ್ಲಾನ್ ಆಗಿತ್ತು. ಆ ಟೈಮ್ನಲ್ಲಿ ಅದನ್ನ ಮಾಡ್ಲಿಕ್ಕೆ ಆಗಿಲ್ಲ. ಈಗ ಈ ಸರ್ಕಾರ ಬಂದಾಗ ಸಿದ್ದರಾಮಯ್ಯ ಸರ್ಕಾರದವರು ನಿಮ್ಗೆ ಅಶ್ಯೂರೆನ್ಸ್ ಕೊಟ್ಟಿದ್ರು ಅದನ್ನ ಸಂಬಂಧಪಟ್ಟಂತೆ. ಹಾಗಾಗಿ ಮಾಡಿದ್ದಾರೆ ಅಂತ ಹೇಳಿ ತಪ್ಪೇನೇ ಸರ್ ಅದು?
ತಪ್ಪು ಅಂತ ನಾನು ಹೇಳ್ತಾ ಇರಲ್ಲ. ಈಗ ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಕನ್ನಡ ಭಾಷೆ ಬಹುಶಃ ಅದರ ರಕ್ಷಣೆಗೆ ಮತ್ತು ಅದರ ಏಳಿಗೆಗೋಸ್ಕರ ಬದ್ಧವಾಗಿದೆ.
2018 ಸಹ ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ರಿ.
ಕನ್ನಡಿಗರ ಮೇಲಿರುವಂಥ ಪ್ರೀತಿ, ಕನ್ನಡ ಭಾಷೆ ಮೇಲಿರುವಂಥ ಪ್ರೀತಿ ಸಿದ್ದರಾಮಯ್ಯನವ್ರಿಗಿಂತ ಹೆಚ್ಚಾಗಿ ಇನ್ನೊಬ್ಬರು ಕರ್ನಾಟಕದಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಅದು ಅವರ ನಡೆಯಿಂದಲೇ ನಾವೆಲ್ಲ ಕೂಡ ನೋಡಿದ್ದೀವಿ. ಅದರಿಂದ ಕನ್ನಡಿಗರಿಗೆ ರಕ್ಷಣೆ ಆಗಬೇಕು, ಕರ್ನಾಟಕದಲ್ಲಿರುವಂಥ ನಮಗೆಲ್ಲರಿಗೂ ಕೂಡ ಎಲ್ಲ ರೀತಿಯಾದಂಥ ಅವಕಾಶಗಳು ಖಾಸಗಿ ಸಂಸ್ಥೆಗಳಲ್ಲೂ ಕೂಡ ಸಿಗಬೇಕು ಅಂತ ಹೇಳುವಂಥದ್ದು ಇವತ್ತು ನ್ಯಾಷನಲ್ ಲಾ ಸ್ಕೂಲ್ನಲ್ಲಿ ಮೀಸಲಾತಿಯನ್ನು ನಾವೇ ಮಾಡಿದ್ದು, ನಮ್ಮ ಸರ್ಕಾರನೇ ತಂದಿದ್ದು ಮೀಸಲಾತಿಯನ್ನು. ಕೋರ್ಟ್ನಲ್ಲಿ ಪ್ರಶ್ನೆಯಾಗಿ ಕೆಲವು ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ. ಆದರೆ ನ್ಯಾಷನಲ್ ಲಾ ಸ್ಕೂಲ್ ಅಂತ ಸಂಸ್ಥೆಯಲ್ಲೂ ಕೂಡ ಕನ್ನಡಿಗರಿಗೆ ಅಲ್ಲಿ ಅವಕಾಶ ಸಿಗಬೇಕು ಅಂತ ಹೇಳಿ ನಾವೇ ಮೀಸಲಾತಿಯನ್ನು ತಂದಿದ್ದು.
ಇದು ಕೋರ್ಟಲ್ಲಿ ಸ್ಟ್ಯಾಂಡ್ ಆಗಲ್ಲ ಅಂತ ಹೇಳ್ತೀರಿ ಸರ್ ಆಗಿರ್ತಾವು.
ಅದರಿಂದ ಇದು ಒಂದು ಕೋರ್ಟ್ನಲ್ಲಿ ಸ್ಟ್ಯಾಂಡ್ ಆಗುತ್ತೆ. ಸ್ಟ್ಯಾಂಡ್ ಆಗೋ ಥರ ಅದನ್ನು ನಾವು ಅಧ್ಯಯನ ಮಾಡಿ ಸರಿಯಾಗಿ ಕಾರಣಗಳನ್ನು ಕೊಟ್ಟು ಮಾಡಬೇಕು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.